Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತೀನಿ. ಇವತ್ತು ಗೌರಿ ಹಬ್ಬ. ಆ್ಯಸ್ ಯೂಶುವಲ್ ನಾವು ನಮ್ಮ ಭಾವನ ಮನೆಗೆ ಹೋಗಿ ಗೌರಿ ಹಬ್ಬನ ಆಚರಿಸ್ಕೊಂಡು ಮುಗಿಸಿ ಗಣಪತಿ ಗೆ ಏನೇನು ಬೇಕು ಹೂವು, ಹಣ್ಣು, ಗಣೇಶ ಎಲ್ಲ ತಗೊಂಡು ಬರೋದು ಇವತ್ತು ಶಾಪಿಂಗ್ ಡೇ. ಈ vlog ನ ಕಂಪ್ಲೀಟ್ ಆಗಿ ನೋಡಿ, ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹೋಗೋಣ, ಏನೇನಾಗುತ್ತೆ, ಏನು ಊಟ ಮಾಡಿದ್ವಿ, ಏನು ಶಾಪಿಂಗ್ ಮಾಡಿದ್ವಿ ಎಲ್ಲದನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೋತೀನಿ. ಇದು ಗೌರಿ ಹಬ್ಬದ ದಿನ ನಾವು ದಾವಣಗೆರೆಗೆ ಹೋಗಿದ್ದು, ಅಂದರೆ ಭಾವನ ಮನೇಲಿ ಹಬ್ಬ ಮಾಡಲಿಕ್ಕೆ. ಆಗ ಅಲ್ಲೇ ಇದ್ದ ಈಶ್ವರ ಪಾರ್ವತಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ ನಾವು. ನೀವು ನೋಡ್ಬೋದು, ಅಲ್ಲಿ ಗೌರಮ್ಮನ ಕೂರಿಸಿದ್ರು. ಪ್ರತಿ ದೇವಸ್ಥಾನಗಳಲ್ಲೂ ಹೆಚ್ಚು ಕಡಿಮೆ ಒಂದೂರಲ್ಲಿ ಒಂದು ದೇವಸ್ಥಾನ ಅಂತ ಹಳ್ಳಿಗಳಲ್ಲಿ ಗೌರಮ್ಮನ ಕೂರಿಸ್ತಾರೆ. ಯಾರ ಮನೇಲಿ ಗೌರಿನ ಕೂರಿಸಲ್ಲೋ ಅವರು ಬಾಗಿನ ತೊಗೊಂಬಂದು ಆ ಗೌರಿ ಮುಂದೆನೇ ಬಾಗಿನ ಕೊಟ್ಟು ಗೌರಿಗೂ ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ಪದ್ಧತಿ ಇಲ್ಲದೆ ಅವರು. ಇನ್ನು ಗೌರಿ ಕೂರಿಸೋ ಪದ್ಧತಿ ಇರೋರು ಮನೇಲೇ ಪ ಗೌರಿಯನ್ನು ಕೂರಿಸಿ ಮನೇಲೇ ಬಾಗಿನೂ ಕೊಡ್ತಾರೆ. ಪ್ರತಿ ವರ್ಷ ನೀವೆಲ್ಲರೂ ನೋಡ್ತಾನೆ ಬಂದಿದ್ದೀರಾ, ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ನಾನು ಅಕ್ಕನ ಮನೆಗೆ ಅಂದರೆ ಭಾವನ ಮನೆಗೆ ಹೋಗಿ ನಾವು ಗೌರಿ ಹಬ್ಬನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ನೋಡಿ, ಇಲ್ಲಿ ಗೌರಿ ದರ್ಶನನೂ ಮಾಡ್ಬೋದು, ಅಂದರೆ ಪಾರ್ವತಿಯ ದರ್ಶನನೂ ನೀವು ಮಾಡ್ಬೋದು. ಶಿವ ಪಾರ್ವತಿ ದೇವಸ್ಥಾನ ಇದು ದಾವಣಗೆರೆಯಲ್ಲಿರೋದು. ಹಾಗೆ ನಾವು ಗಣಪತಿಯನ್ನು ತಗೋಬೇಕಿತ್ತಲ್ವ, ಮಣ್ಣಿನ ಗಣಪತಿ ಎಲ್ಲಿ ಸಿಗುತ್ತೆ ಅಂತ ಹುಡುಕೊಂಡು ಇಲ್ಲಿಗೆ ಬಂದಿದ್ವಿ. ಸೊ ಇಲ್ಲಿ ಮಣ್ಣಿನ ಗಣಪತಿ ದೇವಸ್ಥಾನದಲ್ಲೇ ಇಟ್ಟಿರ್ತಾರೆ, ಅದಕ್ಕೋಸ್ಕರ ನಾವು ಬಂದಿದ್ದು. ಕಲರ್ ಗಣಪತಿನೂ ಇತ್ತು, ನಾವು ಬರೀ ಮಣ್ಣಿಂದ ಒಂದ್ವಿ. ಅವರು ಗಂಧ ಹಚ್ಚಿರೋ ಗಣಪತಿ ಇಟ್ಟಿದ್ದೀವಿ, ಅದನ್ನು ತೊಗೊಂಡೋಗಿ ಒಳ್ಳೇದು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅದೇ ಗಣಪತಿನೇ ತೊಗೊಂಡು ಬಂದ್ವಿ. ನಿಮಗೂ ತೋರಿಸ್ತೀನಿ ಯಾವ ಗಣಪತಿನ ನಾವು ತಂದಿದ್ದು ಅಂತ. ಪ್ರತಿ ಸಲ ಒಂದೊಂದು ರೀತಿ ಗಣಪ, ಅಂದರೆ ಮಣ್ಣಿಂದೇ ಒಂದೊಂದು ರೀತಿ, ಕೆಂಪು ಮಣ್ಣಿಂದು, ಕ್ಲೇ ಕ್ಲೇ ಕಲರ್ದು, ಈ ಥರದೇ ಮಣ್ಣು ತೊಗೊಂಡು ಮಾಡಿರ್ತಾರೆ. ಯಾವ್ಯಾವ ಥರ ಗಣಪತಿ ಯಾವ್ಯಾವ ಆರ್ಟಿಸ್ಟ್ ಕೈಯಲ್ಲಿ ಒಂದು ರೂಪುಗೊಂಡಿರುತ್ತೋ ಒಂದೊಂದೊಂದು ವರ್ಷ ಒಂದೊಂದು ರೀತಿ ಗಣಪ ಸಿಗ್ತಾ ಇರುತ್ತೆ. ನನ್ನ ಮಗನಿಗೆ ಮುಂಚಿಂದನೂ ಕಲರ್ಫುಲ್ ಗಣಪತಿ ಇಷ್ಟ, ಆದರೆ ಗೊತ್ತಿಲ್ಲ ಯಾಕೋ ನಾವು ಈಗ ಇಪ್ಪತ್ತ ಮೂರು ವರ್ಷ ಗಣಪತಿನ ಕೂರಿಸಿದ್ದೀವಿ. ಇಪ್ಪತ್ತ್ಮೂರು ವರ್ಷವೂ ಮಣ್ಣಿನ ಗಣಪತಿನೇ ಕೂರಿಸಿದ್ದೀವಿ. ಮುಂಚಿಂದನೂ ಏನೋ ಕಲರ್ ಗಣಪತಿ ಬೇಡ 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 ಅಂದ್ಕೊಂಡು ನಾವು ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಮಣ್ಣಿನ ಗಣಪ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ನೋಡಿ, ಇದು ಗಂಧ ಹಚ್ಚಿರೋದಂತೆ. ಗಂಧ ಹಚ್ಚಿರೋದು ಮೇಡಮ್, ಇದು ತೊಗೊಂಡೋಗ್ರಿ ಅಂದರು. ಸರಿ, ಅಲ್ಲಿ ನೋಡ್ತಾ ಇದ್ದಾರಲ್ಲ ಕಾಮಧೇನು ಗಣಪತಿ, ಅದೇ ಗಣಪತಿನೇ ನಾವು ತೊಗೊಂಡು ಬಂದಿದ್ದು. ತುಂಬ ಮುದ್ದಾಗಿತ್ತು ಗಣಪ, ತುಂಬ ಚೆನ್ನಾಗಾಯಿತು ಹಬ್ಬ. ಗಣಪತಿ ಹಬ್ಬದ ದಿನವೇ ನಾನು ಇವಾಗ ವಾಯ್ಸ್ ಓವರ್ ಮಾಡ್ತಾ ಇರೋದು. ಮೊದಲನೇದಾಗಿ ದಯವಿಟ್ಟು ಕ್ಷಮಿಸಿ, ಎರಡು ದಿನ ನನಗೆ vlog ಹಾಕ್ಲಿಕ್ಕಾಗಲಿಲ್ಲ. ಕಾರಣ ಹಬ್ಬ ಜೋಡಿಸ್ಕೊಳ್ಳೋದು, ಹಬ್ಬಕ್ಕೆ ಪೂಜೆಗಳಿಗೆ ಹೋಗೋದು ಬರೋದು, ಇದರಲ್ಲೇ ನಂದು ಸಮಯ ಹೋಗ್ತಾಯಿತ್ತು. ಎಡಿಟಿಂಗ್ ಮಾಡಲಿಕ್ಕೆ ಸಮಯನೇ ಸಿಗಲಿಲ್ಲ. ಮೊದಲಿಗೆ ಈ ಗಣಪತಿ ತೊಗೊಂಡ್ವಿ. ಫಸ್ಟು ಆ ಬರ್ಡ್ನ ಹಂಸ ಅಂದ್ಕೊಂಡ್ವಿ, ಸರಿ ಹಂಸ ಇರೋ ಗಣಪತಿ ಸಿಕ್ಕರೆ ಒಳ್ಳೇದಲ್ವಾ ಅಂತ ತೊಗೊಂಡ್ವಿ. ಆಮೇಲೆ ಅದು ಗಿಳಿ ಅಂತ ಗೊತ್ತಾಯಿತು. ಅಯ್ಯೋ ಗಿಳಿ ಅಲ್ವಾ ಇದು, ಗಿಳಿ ಗಣಪತಿಗಿಂತ ಕಾಮಧೇನು ಗಣಪತಿ ತೊಗೊಳ್ಳೋಣ ಅಂತ ಅಲ್ಲೇ ನಿಂತಿದ್ವಲ್ಲ, ಎಕ್ಸ್ಚೇಂಜ್ ಮಾಡಿಕೊಂಡು ನಾವು ತೊಗೊಂಡು ಬಂದ್ವಿ. ಅವ್ರು ಹೇಳ್ತಾಯಿದ್ರು ಮನೆಗೆ ಹೋಗಿ ಎಕ್ಸ್ಚೇಂಜ್ ಮಾಡೋಂಗಿಲ್ಲ ಅಂತ. ಇಲ್ಲಪ್ಪ ಆ ಥರ ಎಲ್ಲ ಮಾಡಲ್ಲ, ನಮಗೆ ಇಲ್ಲೇ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗ್ತೀವಿ ಅಂತ ತೊಗೊಂಡು ಬಂದ್ವಿ. ಆ ದೇವಸ್ಥಾನದ ಹೊರಗಡೆ ಆವರಣದಲ್ಲೂ ಕೂಡ ಸಿಕ್ಕಾಪಟ್ಟೆ ಗಣಪತಿಗಳನ್ನು ಇಟ್ಟಿದ್ರು, ನೋಡ್ಬೋದು ನೀವಿಲ್ಲಿ. ಸುಮಾರು ಗಣಪತಿ ಉಲ್ಟಾ ತಿರುಗಿಸಿ ಅದಕ್ಕೆ ಸ್ಟಿಕ್ಕರ್ ಹಚ್ಚಿರೋದೆಲ್ಲ ಇವತ್ತು ಅಂದರೆ ಗಣಪತಿ ಹಬ್ಬದ ದಿನ ಅವರೆಲ್ಲ ಹೆಸರು ಬರ್ಸಿ ಹೋಗಿರ್ತಾರೆ, ಅವರು ಬಂದು ಎತ್ಕೊಂಡು ಹೋಗ್ತಾರೆ. ನಾವು ಏನು ಮಾಡ್ತೀವಿ ಅಂದರೆ ಗೌರಿ ಹಬ್ಬದ ದಿನ ಹೇಗಿದ್ರೂ ದಾವಣಗೆರೆ ಹೋಗಿರ್ತೀವಿ, ಮಣ್ಣಿನ ಗಣಪತಿನ ತೊಗೊಂಡು ಬಂದು ನಮ್ಮ ವಾಟರ್ ಪ್ಲ್ಯಾಂಟಲ್ಲೇ ಇಟ್ಬಿಡ್ತೀವಿ ಅದನ್ನು. ಗಣಪತಿ ಹಬ್ಬದ ದಿನ ಮನೆ ಒಳಗೆ ಕರ್ಕೊಂಬರೋದು ಈ ರೀತಿ. ಸೊ ಅಲ್ಲೂ ಹೋಗಿ ಗಣಪತಿನೆಲ್ಲ ನೋಡ್ಕೊಂಡು ಬಂದ್ವಿ. ಯಾಕೋ ಅಲ್ಲಿ ಇದು ಅಷ್ಟು ಗಣ, ಯಾಕಂದರೆ ಪ್ರತಿ ಗಣಪತಿನೂ ಸಿಂಹದ ಜೊತೆ ಇತ್ತು, ಬೇಡ ಅಂತ ಅನಿಸ್ತು ನಮಗೆ. ಸೊ ಸಿಂಹದ ಮೇಲಿರೋ ಗಣಪತಿನ ನಾವು ತೊಗೊಳ್ಳಿಲ್ಲ. ನಾವು ಮತ್ತೆ ಒಳಗಡೆ ಹೋಗಿ ಕಾಮಧೇನು ಮೇಲಿದ್ದಂಥ ಗಣಪತಿನೇ ತೊಗೊಂಡು ಬಂದ್ವಿ. ಮಾರ್ಕೆಟ್ ತೋರಿಸ್ಬೇಕಿತ್ತು, ನಾವು ಹೋಗಿದ್ವಿ, ಇಷ್ಟು ಜಿಗಿ ಜಿಗಿ ಇತ್ತು ಮಾರ್ಕೆಟು. ಪೊಲೀಸ್ ಕೂಡ ಪ್ರೊಟೆಕ್ಷನ್ ನಿಂತಿದ್ರು ಅಲ್ಲಿ. ಬಾಳೆಕಂಬ, ಹೂವು, ಏನು ಹೇಳ್ತಾರೆ ಗಣಪತಿಗೆ ಇಷ್ಟ ಕಡಲೆಕಾಯಿ, ತೆನೆ ಅಂದರೆ ಮೆಕ್ಕೆಜೋಳದ ತೆನೆ, ಏನು ಬೇಕು, ಎಕ್ಕೆ ಹೂವು, ಗರಿಕೆ ಪತ್ರೆಯಿಂದ ಹಿಡಿದು ಎಲ್ಲ ಇತ್ತು. ನಾವು ನಮಗೇನು ಬೇಕೋ ನಾವು ತೊಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿದ್ವಿ. ಹೋಗೋಕ್ಕೆ ಮುಂಚೆ ಅಂದ್ಕೊಂಡಿದ್ದು ನಿಮಗೂ ನಾವು ದಾವಣಗೆರೆಯ ಹೂವಿನ ಮಾರ್ಕೆಟು ಅಂದರೆ ಹಬ್ಬದ ಮಾರ್ಕೆಟ್ ಹೇಗಿರುತ್ತೆ ತೋರಿಸೋಣ ಅಂತ. ಆದರೆ ನಿಜ ಹೇಳ್ತೀನಿ, ಅಲ್ಲಿಗೆ ಹೋದ್ಮೇಲೆ ಇಷ್ಟು ಖುಷಿಯಾಗಿ ಒಳಗಡೆ ಅಡ್ಡಾಡಿದ್ವಿ. ವಾಪಸ್ ಬಂದು ಕಾರಲ್ಲಿ ಕೂತಾಗೇ ಗೊತ್ತು ನಾವು ವೀಡಿಯೋ ಮಾಡೋದು ಮರ್ತ್ವಿ ಅಂತ. ನೀವು ಬೈಕೋತೀರಾ ಬೇರೆ ಎಲ್ಲ ವ್ಲಾಗರ್ಸ್ ಎಷ್ಟು ಚೆನ್ನಾಗಿ ಎಲ್ಲದನ್ನು ತೋರಿಸ್ತಾರೆ ಅಂತ. ನಾನು ಸುಮಾರು ಸಮಯನ ಈ ರೀತಿ ಮರ್ತ್ಬಿಟ್ಟಿರ್ತೀನಿ. ನನಗೆ ಇಂಪಾರ್ಟೆಂಟ್ ಅನಿಸಿರಲ್ಲ, ನಂಗೆ ಗೊತ್ತೇ ಇರಲ್ಲ, ಕ್ಯಾಮ್ರಾನೇ ಬಿಟ್ಟೋಗಿರ್ತೀನಿ, ಅಂದರೆ ಮೊಬೈಲ್ ಬಿಟ್ಟೋಗ್ಬಿಟ್ಟಿರ್ತೀನಿ ಅಥವಾ ಕ್ಯಾಮ್ರಾ ಬಿಟ್ಟೋಗಿರ್ತೀನಿ. ಅಲ್ಲಿ ಹೋದ್ಮೇಲೆ ಅಟ್ಲೀಸ್ಟ್ ಮೊಬೈಲ್ ಇದ್ದರೂ ಶೂಟ್ ಮಾಡ್ಕೋತೀನಿ. ಕೆ ಸುಮಾರು ಕಡೆ ಮೊಬೈಲ್ನ ಕೈಯಲ್ಲಿ ಹಿಡ್ಕೊಂಡು ಹೋಗೋದೇ ಇಲ್ಲ ನಾನು. ಸೊ ಇದು ಈ ವಿಷಯಕ್ಕೆ ಕ್ಷಮೆ ಇರಲಿ. ನಾವು ಹಾಗೆ ಬಂದ್ವಿ. ಸೊ ನಮ್ಮ arts college, university, vice chancellor ಅವ್ರ ಮನೆ ಎಲ್ಲ ದಾರಿಯಲ್ಲಿ ಕಾಣಿಸುತ್ತೆ, ಅದು ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ. ನಾನು ಆ್ಯಕ್ಚುಲಿ ತೋರಿಸ್ಬೇಕಂತಿದ್ದು ಹಬ್ಬದ ಮಾರ್ಕೆಟ್ ಹೇಗಿರುತ್ತೆ ಅಂತ ತೋರಿಸ್ಬೇಕಾಗಿತ್ತು, ಬಟ್ ಆಗಲಿಲ್ಲ. ಹೇಳಿದ್ನಲ್ಲ, ಅಲ್ಲಿ ಮರೆತು ನಾವು ಬಂದುಬಿಟ್ವಿ. ಬಂದು ಗಣಪತಿನ ತೊಗೊಂಡು ಲಾಸ್ಟಿಗೆ ನಾವು ಹೊರಟಿದ್ದು. ಹಾಗೆ ಇದು ಗೌರಿ ಹಬ್ಬದ ಒಂದು ಕ್ಲಿಪ್ಪಿಂಗು ನೋಡ್ಬೋದು. ಗೌರಿ ಹಬ್ಬನ ಗೌರಿ ಹೇಗೆ ಕೂರಿಸಿದಾರಂತ. ಇದು ಯಾರ ಮನೆ ಅಂದರೆ ನಮ್ಮ gayus glitz ಫ್ಯಾಮಿಲಿಯ ಕವಿತಾ ಅವರು. ಅಂದರೆ ನಮ್ಮ ಸೀರೆಗಳಿಗೆಲ್ಲ ರೋಲಿಂಗ್ ಮಾಡಿಕೊಡ್ತಾರೆ, ರೇಷ್ಮೆ ಸೀರೆ, ಕಾಟನ್ ಸೀರೆಗಳಿಗೆ ರೋಲಿಂಗ್ ಮಾಡೋದು, ಕಲರಿಂಗ್ ಮಾಡಿಕೊಡ್ತಾರೆ, ಬ್ಲಾಕ್ ಪ್ರಿಂಟಿಂಗ್ ಮಾಡಿಕೊಡ್ತಾರೆ, ಜಿಗ್ ಜಾಗ್ ಆಗಲಿ, ಫಾಲ್ ಹಾಕೋದಾಗಲಿ, ಡ್ರೈ ವಾಶ್ ಮಾಡ್ಕೊಳ್ಳೋದಾಗಲಿ ಪ್ರತಿಯೊಂದು ಮಾಡಿಕೊಡ್ತಾರೆ ಕವಿತಾ ಅವರು. ಕವಿತಾ ಅವರು gayu's glitz family ಇರೋದೇ ನಮ್ಮ ಪುಣ್ಯ ಅನ್ಕೋತೀನಿ. ಯಾಕಂದರೆ ಎಷ್ಟು ಜನಕ್ಕೆ ಹೆಲ್ಪ್ ಆಗ್ತಾಯಿದೆ. ಎಲ್ಲೋ ಹುಡ್ಕೊಂಡು ಹೋಗಬೇಕು ಅಂದರೆ ಕಷ್ಟ. ಸುಮಾರು ಜನ ಬ್ಯಾಂಗ್ಳೂರಿಂದ ಆನ್ಲೈನ್ ಕಳಿಸ್ಕೊಡ್ತಾರೆ ಅವರಿಗೆ ಸೀರೆಗಳನ್ನ ರೋಲಿಂಗ್ ಮಾಡಲಿಕ್ಕೆ, ಡ್ರೈ clean ಮಾಡಲಿಕ್ಕೆ, ಹಾಗೆ ಕಲರ್ ಚೇಂಜ್ ಮಾಡಲಿಕ್ಕೆ. ತುಂಬ ಗೊತ್ತಿರುವಂಥ ವ್ಯಕ್ತಿ, ತುಂಬ ಒಳ್ಳೆಯ ಮನಸ್ಸಿರುವಂಥ ವ್ಯಕ್ತಿ. ಆ ಥರ ನಮಗೆ ಸಿಕ್ಕಾಗ ತುಂಬ ಈಸಿಯಾಗಿಬಿಡುತ್ತೆ ನಮ್ಮ ಕೆಲಸ ಅಲ್ವಾ. ಸುಮಾರು ಜನ ಬೇರೆ ಬೇರೆ ಊರುಗಳಿಂದ ಕಳಿಸ್ಕೊಡ್ತಾರೆ ಕವಿತಾ ಅವರಿಗೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅವ್ರ ಕೆಲಸನೂ. ನಾನು ಸುಮಾರು ಸೀರೆಗಳನ್ನು ಅವ್ರ ಹತ್ರ ನಾನು ರೋಲಿಂಗ್ ಮಾಡಿಸ್ಕೊಂಡಿದ್ದೀನಿ, ಡ್ರೈ clean ಮಾಡಿಸಿದ್ದೀನಿ. ಇನ್ನೂ ಒಂದು ಕಲರ್ ಚೇಂಜ್ ಮಾಡೋಕೆ ಕೊಡಲೇಬೇಕು. ಹಾಗೆ ಇಲ್ಲಿ ಬಾಗಿಣ ತುಂಬ್ತಾ ಇರೋದನ್ನ ನೋಡಿದರೆ ಇದು ಅಕ್ಕನ ಮನೇಲಿ ಪ್ರಿಪ್ರೇಷನ್ ನಡೀತಾ ಇತ್ತಲ್ಲ, ಅದ್ರದ್ದು ಇದು ಬಾಗಿಣ ತುಂಬ್ತಾ ಇರೋದು. ಎಲ್ಲ ಐದು ಥರ ತರಕಾರಿ, ಐದು ಥರ ಕಾಳು ಬೇಳೆ, ಬೆಲ್ಲ, ಹಣ್ಣು ಎಲ್ಲ ಇಡ್ತಾರೆ. ಎಲೆ ಅಡಿಕೆ, ಬ್ಲೌಸ್ ಪೀಸು, ಬಾಗಿನ ಅಂದರೆ ಹೀಗೇ ಪ್ರತಿಯೊಂದನ್ನು ಇಟ್ಬಿಟ್ಟು ಕೊಡೋದು. ತರಕಾರಿನೂ ಐದು ಥರ, ಹಣ್ಣು ಐದು ಥರ, ತಿಂಡಿಗಳು ಐದು ಥರ, ಹಾಗೆ ಐದು ಥರ ಏನು ಹೇಳ್ತಾರೆ ಕಾಳು ಬೇಳೆಗಳು, ಹಬ್ಬಕ್ಕೆ ಬೇಕಾಗಿರೋ ಬೆಲ್ಲ, ಮೈದಾ ಹಿಟ್ಟು ಆ ಥರ ಎಲ್ಲ ಇಟ್ಟು ಕೊಡ್ತಾರೆ. ನನಗೆ ಮದುವೆಯಲ್ಲಿ ಗೌರಿ ಬಾಗಿನ ಕೊಡಿಸಿದ್ರು. ಅದು ಬಿಟ್ಟರೆ ನಾನು ಬಾಗಿನ ಕೊಡ್ಸ್ ಕೊಟ್ಟಿಲ್ಲ. ಗ ಮದುವೆಯಲ್ಲಿ ಅಮ್ಮ ಕೊಡಿಸಿದ್ದು ಬಾಗಿನನೇ. ಮತ್ತು ನನಗೆ ಬಾಗಿನ ಕೊಡೋಂಥ ಅವಕಾಶ ನನಗೂ ಸಿಕ್ಕಿಲ್ಲ, ಗೊತ್ತಿಲ್ಲ. ಇಲ್ಲಿ ನಾನು ಮಾಡಿಲ್ಲ, ಅಮ್ಮನ ಮನೆಯಲ್ಲೇ ಲಾಸ್ಟು ನಾನು ಮದುವೆ ಟೈಮಲ್ಲಿ ಬಾಗಿನ ಕೊಟ್ಟಿದ್ದು. ಈಗ ಏನಿದ್ರು ನಾವು ಫಲತಾಂಬೂಲ, ಅರಿಶಿನ ಕುಂಕುಮ ಕೊಡ್ತೀವಿ ಅಷ್ಟೇ, ಬಾಗಿನ ಅಂತೂ ನಾನು ಎಲ್ಲೂ ಕೊಟ್ಟಿಲ್ಲ. ಸೊ ಇಲ್ಲಿ ಜೋಡಿಸ್ತಾ ಇರೋದನ್ನ ಏನಕ್ಕೆ ತೋರಿಸ್ತೀನಿ, ಸುಮಾರು ಜನ ಗೌರಿ ಹಬ್ಬ ಹೇಗೆ ಆಚರಿಸ್ತೀರಾ ಅಂದರೆ ನಮ್ಮ ಎಲ್ಲ ಭಾವಂದ್ರ ಮನೆಯಲ್ಲಿ ಇದೇ ರೀತಿಯಲ್ಲಿ ಹಬ್ಬ ಆಚರಿಸೋದು. ನಾನು ಒಬ್ಬಳು ಮಾತ್ರ ಗೌರಿ ಹಬ್ಬ ಗೊತ್ತಿಲ್ಲ, ನಾನು ಮಾಡ್ಕೊಂಡು ಬಂದಿಲ್ಲ. ಅತ್ತೆ ಮಾಡ್ತಾ ಇರಲಿಲ್ಲ, ಸೊ ನಾನು ಮಾಡಿಲ್ಲ. ಎಲ್ಲ ಕೋ ಸಿಸ್ಟರ್ಸ್ ಆಲ್ಮೋಸ್ಟ್ ಎಲ್ಲ ಕೋ ಸಿಸ್ಟರ್ಸು ಮಾಡ್ತಾ ಇದ್ದಾರೆ ಗೌರಿ ಹಬ್ಬನ. ಸುಮಾರು ಪೂಜೆಗಳನ್ನು ಮಾಡ್ತಾರೆ. ನಾನು ಮಾಡೋದೇ ಜಾಸ್ತಿ ಅಂತ ಸುಮಾರು ಜನ ಕಮೆಂಟ್ ಹಾಕ್ತಾ ಇರ್ತೀರಲ್ವ, ನಾನು ಏನೂ ಇಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಫ್ಯಾಮಿಲಿಯಲ್ಲಿ ನನ್ನ ಕೋ ಸಿಸ್ಟರ್ಸ್ ಮಾಡೋ ಪೂಜೆಗಳಲ್ಲಿ ನಾನು ಮಾಡೋದು ಬರೀ ಇಪ್ಪತ್ತೈದು ಪರ್ಸೆಂಟ್ ಅಂದ್ಕೊಳ್ರಿ. ಪ್ರತಿಯೊಂದು ಪ್ರತಿಯೊಬ್ಬರು ಇದು ಕೇದಾರೇಶ್ವರನ ಪೂಜೆ ಮಾಡ್ತಾರೆ, ಲಿಂಗೇಶ್ವರನ ಪೂಜೆ ಮಾಡ್ತಾರೆ, ಇದು ಎಂಥ ಸಂಕಷ್ಟ ಚತು ಚತುರ್ಥಿನ ತುಂಬ ಚೆನ್ನಾಗಿ ಮಾಡ್ತಾರೆ, ಗಣಪತಿ ಪೂಜೆ ಅಂತ ಸ್ಪೆಷಲಾಗಿ ಮಾಡ್ತಾರೆ. ಈ ಗೌರಿ ಹಬ್ಬ ಆಗಲಿ ತುಂಬ ಈ ಈ ಒಂದು ಅಲ್ಲ, ವರ್ಷ ಪೂರ್ತಿ ವ್ರತಗಳು ಪೂಜೆಗಳು ಸಿಕ್ಕಾಪಟ್ಟೆ ಎಲ್ಲರೂ ಮಾಡ್ತಾರೆ. ಬಟ್ ನಾನು ನಾನು ಸ್ವಲ್ಪ ನನ್ಗೆ ಗೊತ್ತಿಲ್ಲ, ನನ್ನ ನಾನು ಹೇಳ್ದೆ ನನಗೂ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ರು ಯಾರಾದರೂ, ಅತ್ತೆ ಹೇಳಿದರು, ನಾನು ಮಾಡ್ತಿದ್ದೇನೋ, ನನಗೂ ಇದು ಗೊತ್ತೇ ಇಲ್ಲ. ಈಗ ಎಲ್ಲರೂ ಮನೆಗೂ ಪೂಜೆಗಳಿಗೆ ಹೋಗೋದು ಬರೋದು ಮಾಡೋದ್ರಿಂದ ಅಯ್ಯೋ ನಾನು ಮಾಡ್ತಾ ಇಲ್ವಲ್ಲ ಅಂತ ನನಗನ್ಸುತ್ತೆ. ಸಾಕು, ನಾನು ಮಾಡ್ತಿರೋದೇ ಸಾಕು ಅಂತಲೂ ಅನಿಸುತ್ತೆ ಇನ್ನೊಮ್ಮೆ. ಯಾಕಂದರೆ ಬರ್ತಾ ಬರ್ತಾ ಸ್ಟಾರ್ಟಿಂಗ್ ಮಾಡ್ತೀವಿ, ಒಂದು ಏಜ್ ಆಗ್ತಾ ಆಗ್ತಾ ಒಂದು ಟೈ ಸಮಯದ ಅಭಾವ ಜೊತೆಗೆ ನಮ್ಮ ಏನಂದರೆ ವಯಸ್ಸು ಕೂಡ ಕೋಪಪ್ ಮಾಡ್ತಾ ಇರಲ್ಲ. ಆವಾಗ ಅನಿಸುತ್ತೆ ಅಯ್ಯೋ ತುಂಬ ಆಗ್ಬಿಡ್ತು ಅಂತ. ಪರವಾಗಿಲ್ಲ, ಈಗೇನು ಮಾಡ್ತೀನಿ ಇಷ್ಟೇ ಸಾಕು ಅಂತಲೂ ಒಮ್ಮೊಮ್ಮೆ ಅನ್ಕೋತೀನಿ. ನಾ ಹೇಳೋದ್ನಲ್ಲ, ನವರಾತ್ರಿ ಕೂಡ ನಾನು ಏನು ಮಾಡ್ತಾಯಿದ್ದೆ ಅಂದರೆ ನವರಾತ್ರಿಗೆ ದೀಪನ ಹಾಕ್ತಾಯಿದ್ದೆ, ದೀಪ ಹಚ್ಚಿಡ್ತಾ ಇದ್ದೆ. ನನಗೆ ನನ್ನ ಕೋಸಿಸ್ಟರ್ಸ್ ಎಲ್ಲ ಹೇಳಿದ್ದು, ನಮ್ಮನೇಲಿ ಇಲ್ಲದೇ ಇರೋ ಪದ್ಧತಿನ ಮಾಡಬೇಡ, ದೀಪ ಎಲ್ಲ ಯಾರೂ ಹಾಕಲ್ಲ ನಾವು, ನೀನು ಬೇಕಾದರೆ ಕೂರಿಸು, ದುರ್ಗಾದೇವಿನ ಕೂರಿಸ್ಬಿಟ್ಟು ನಿನ್ನ ಕತೆ ಓದು, ಪೂಜೆ ಮಾಡು, ಆದರೆ ದೀಪ ಹಾಕಬೇಡ ಅಂದರು. ಸರಿ ಅಂತ ಒಂದೇ ವರ್ಷ ನಾನು ದೀಪ ಹಾಕಿದ್ದು, ಆಮೇಲೆ ನಾನು ದೀಪ ಹಾಕಲಿಲ್ಲ. ಮಾಡ್ಕೊ ಹಾಗೆ ಕತೆ ಓದೋದು, ದೇವಿ ಪುರಾಣ ಓದ್ತೀನಿ, ಇನ್ನು ದೇವಿನ ಕೂರಿಸ್ತೀನಿ, ಈ ರೀತಿ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ ನಾನು. ಹಾಗೆ ಇಲ್ಲಿ ಬಾಗಿನ ಅಕ್ಕನ ಮನೆಯಲ್ಲಿ ಬಾ ಅಕ್ಕ ಮತ್ತು ಅರ್ಚನಾ ಇಬ್ಬರು ಬಾಗಿನ ಕೊಡ್ತಾರಲ್ವ, ಇಲ್ಲಿ ಬಾಗಿನ ಕೊಡ್ತಾ ಇರೋದು. ಅಂದರೆ ಅವ್ರು ತುಂಬ ಪದ್ಧತಿಯಿಂದ ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆಗಳನ್ನೆಲ್ಲ. ನಾವು ಅದೇ ಹೇಳ್ದಂಗೆ ನನ್ನ ನಾನು ಇದನ್ನು ಮಾಡಿಲ್ಲ, ನೋಡಲಿಕ್ಕೆ ಅದು ತುಂಬ ಖುಷಿ ಅನಿಸುತ್ತೆ. ಪ್ರತಿ ವರ್ಷ ನನಗೊಂದು ಅವಕಾಶ ಅಲ್ಲಿ ಹೋಗಿ, ನಾನಿದ್ದಿದ್ದರೆ ಅಕ್ಕ ನನ್ನನ್ನು ಕರ್ಕೊಂಡು ಬಾಗಿನ ಕೊಡ್ತಾಯಿದ್ರು, ನಾನು ಇಲ್ಲದೆ ಇರೋದ್ರಿಂದ ಅಕ್ಕ ಅಂದರೆ ಅನ್ ಬೆಳಗ್ಗೆನೇ ಹೇಳ್ತಾಯಿದ್ರು ನಾನು ಹೋದಾಗ, ಯಾಕೆ ನೀ ಬರಲಿಲ್ಲ, ಬೆಳಗ್ಗೆನೇ ಬರಬೇಕಿತ್ತು ಅಂತ. ನಾನು ಸ್ವಲ್ಪ ಲೇಟಾಯಿತು, ನಮ್ಮ ಮನೇಲೆಲ್ಲ ಹಬ್ಬಕ್ಕೆ ಸ್ವಲ್ಪ ಎಲ್ಲ ಪ್ರೀ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಬಿಟ್ಟು ಆನಂತರ ನಾವು ಹೋಗಿದ್ರಿಂದ ಸ್ವಲ್ಪ ಲೇಟಾಯ್ತು, ನಂಗೆ ತಡವಾಯಿತು ಹೋಗೋ ಅಷ್ಟರಲ್ಲಿ. ಹಾಗೆ ಬಾಗಿನ ಕೊಡುವಾಗ ಈ ಇದೇ ರೀತಿ ಅವರು ಸೆರಗಲ್ಲೇ ಇಸ್ಕೋಬೇಕು, ಸೆರಗನ್ನ ಮೊರದ ಮೇಲೆ ಮುಚ್ಚಿ ಬಾಗಿಣನ ಇಸ್ಕೋಬೇಕು. ಇದು ಅಂದರೆ ಮದುವೆ ಆಗದಿರೋ ಹುಡುಗಿರಿಗೆ ಕೊಡುವಂಥ ಬಾಗಿಣ ಇದು. ಮೊರದ ಮೇಲೆ ಸೆರಗನ್ನ ಅಕ್ಕ ಅವ್ರು ಹಾಕಿ ಕೊಡ್ತಾರೆ, ಇವರು ಹಾಕಿ ಇಸ್ಕೋಬೇಕು. ತುಂಬ ಚೆನ್ನಾಗಿ ಇರುತ್ತೆ. ಕೆಲವೊಂದು ಸಂಪ್ರದಾಯಗಳನ್ನ ಅದನ್ನೇ ಯಾವಾಗಲೂ ಹೇಳೋದು, ಆಚಾರ ವಿಚಾರಗಳನ್ನು ನಾವು ಅಳವಡಿಸ್ಕೋಬೇಕು, ಕಲಿಸ್ಬೇಕು, ಮಕ್ಕಳಿಗೂ ಮುಂದುವರ್ಸ್ಕೊಂಡು ಹೋಗಬೇಕು. ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಬಿಟ್ಕೊಂಡು ಬಂದುಬಿಟ್ರೆ ಏನೂ ಉಳಿಯಲ್ಲ ಕೊನೆಗೆ ಅಂತ. ಸೊ ನಮ್ಮ ಶಕ್ತಿ ಅನುಸಾರ ಬ್ಲೌಸ್ ಪೀಸೋ ಸೀರೆನೋ ಬಾಗಿಣಕ್ಕೆ ಕೊಡುವಾಗ ಪ್ರತಿ ವರ್ಷ ಅಕ್ಕ ಅಕ್ಕನೂ ಕೊಡ್ತಾರೆ ಬಾಗಿಣದ ಜೊತೆಗೆ. ಹೇಳ್ದಂಗೆ ಅಮ್ಮನ ಮನೇಲಿ ನಮ್ಮಮ್ಮ ಮಂಗಳಗೌರಿ ಪೂಜೆ ಮಾಡ್ತಾಯಿದ್ರು. ಐದು ವರ್ಷದ್ದೆಲ್ಲ ತುಂಬ ಗ್ರ್ಯಾಂಡಾಗಿ ಮಾಡಿದ್ರಂತೆ. ಆಮೇಲೆ ಪ್ರತಿ ಶ್ರಾವಣದಲ್ಲೂ ಮಂಗಳಗೌರಿ ಪೂಜೆ ಎಲ್ಲ ಮಾಡ್ತಾಯಿದ್ರು ಮುಂಚೆ. ನನ್ನ ನಾನು ಮದುವೆ ಆಗಿದ್ದ ವರ್ಷ ಶ್ರಾವಣ ಬಂದಾಗ ನಾನು ಪ್ರೆಗ್ನೆಂಟ್ ಇದ್ದೆ ಅಂಥೇಳಿ, ಬೇಡ ಪ್ರೆಗ್ನೆಂಟ್ ಇರುವಾಗ ಈಗ ವ್ರತ ಶುರು ಮಾಡಬೇಡ ಅಂದರು. ಆ ವರ್ಷ ಮಾಡಲಿಲ್ವಲ್ಲ, ನೆಕ್ಸ್ಟು ನನ್ನ ಅಂದರೆ ಆ ವರ್ಷ ಮಾಡಲೇ ಇಲ್ಲ. ಮುಂದಿನ ವರ್ಷದಿಂದ ವರಮಹಾಲಕ್ಷ್ಮಿನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ಅಷ್ಟೇ. ಮಂಗಳಗೌರಿ ನಾನು ಮಾಡಲೇ ಇಲ್ಲ. ಬಹುಶಃ ನಾನು ಒಬ್ಬಳು ಮಾಡಿಲ್ಲ ಮಂಗಳಗೌರಿ ಅನ್ಕೋತೀನಿ ನಮ್ಮ ಮನೆಯಲ್ಲಿ. ಈಗ ಮಂಗಳಗೌರಿ ವ್ರತ ಅಂತೂ ಪ್ರತಿಯೊಬ್ಬರು ಮಾಡ್ತಾರಲ್ವ, ಎಲ್ಲರೂ ಮನೆಯಲ್ಲೂ ಮಾಡ್ತಾರೆ. ನಾನು ಹೇಳ್ದಂಗೆ ನನಗೆ ಸ್ವಲ್ಪ ಗೈಡೆನ್ಸ್ ಕಡಿಮೆ ಇತ್ತು ಇಲ್ಲಿ, ನನಗೆ ಹೀಗೆ ಮಾಡು ಹಾಗೆ ಮಾಡು ಅಂತ ಏನು ನನಗೂ ನನಗೂ ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಕೆಲವೊಂದು ಪೂಜೆಗಳನ್ನು ನಾನು ಅಳವಡಿಸ್ಕೊಂಬಂದಿರೋದು ಅಷ್ಟೇ. ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸನ್ನ ನಾನು ಗೌರಿ ಹಬ್ಬದನ್ನು ಹಾಕ್ತಾಯಿದ್ದೀನಿ. ಪ್ರತಿ ವರ್ಷ ಹೇಗೆ ನಾನು ಹಂಚ್ಕೋತೀನೋ ಈ ಸಲ ನಿಮ್ಮ ಜೊತೆ ಅದೇ ಹಬ್ಬದ ಕೆಲವೊಂದು ತುಣುಕುಗಳು ಹಂಚ್ಕೊಳ್ತಾ ಇದ್ದೀನಿ. ಗಣಪತಿ ಹಬ್ಬದಂತೂ ತುಂಬ ಚೆನ್ನಾಗಿದೆ vlog, ನಾನು ನಾಳೆ ನಿಮಗೆ ಹಾಕ್ತೀನಿ. ಇವತ್ತು ತುಂಬ ಚೆನ್ನಾಗಾಯಿತು ಪೂಜೆ. ಗಣಪತಿನ ವಿಸರ್ಜನೆ ಮಾಡಿ ಬರುವವರೆಗೂ ನಮ್ಮ ಮನೆಯಲ್ಲಿ ಕಂಪ್ಲೀಟ್ ಶೂಟ್ ಮಾಡಿದ್ದೀನಿ. ಅಡುಗೆ ಮಾಡಿದ್ದು ಆಗಲಿ, ಅಡುಗೆ ಮಾಡಿದ್ದು ಗೊತ್ತಿಲ್ಲ, ಕಂಪ್ಲೀಟ್ vlog ಅಂತೂ ನಾಳೆ ಇದೆ ನೋಡಿ ನೀವು. ನಾವು ಎಷ್ಟು ಚೆನ್ನಾಗಿ ನಮ್ಮ ಹಬ್ಬನ ತುಂಬ ಸಿಂಪಲಾಗಿ ಮಾಡಿದ್ವಿ, ಆದರೆ ಬಹಳ ಖುಷಿ ತಂದಂಥ ದಿನ ಅಂತಲೇ ಹೇಳ್ಬೋದು. ಸೊ ನಮ್ಮ ಅರ್ಚನಂಗೂ ಕೂಡ ಬಾಗಣಕ್ಕೆ ಕರೆದಿದ್ರು. ಅರ್ಚನಾ ಬಾಗಣ ಇಸ್ಕೊಳ್ಳಿಕ್ಕೆ ಹೋಗಿದ್ಲು ಅವರ ಸೋದರ ಮಾವನ ಮನೆಗೆ, ಅಂದರೆ ಅಜ್ಜಿ ಮನೆಗೆ ಹೋಗಿದ್ಲು ಬಾಗಣ ಇಸ್ಕೊಂಬರೋಕ್ಕೆ. ಅಲ್ಲಿಯ ಕೆಲವು ತುಣುಕುಗಳು, ಅಂದರೆ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳಿಗೂ ಎಷ್ಟು ಚೆನ್ನಾಗಿ ಬಾಗಣನ ಶಾಸ್ತ್ರಬದ್ಧವಾಗಿ ಕೊಡ್ತಾರೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿ ಅನಿಸ್ತು. ಹಾಗಾಗಿ ನಾನು ಅರ್ಚನಂಗೂ ಹೇಳಿದೆ, ನೀ ಅಲ್ಲಿಗೆ ಹೋಗ್ತೀಯಲ್ಲ ಒಂದೆರಡು ಕ್ಲಿಪ್ಪಿಂಗ್ ಮಾಡ್ಕೊಂಬ, because ಗೌರಿ ಹಬ್ಬದ ಬಾಗ್ನದ್ದು ತುಂಬ ವಿಶೇಷ. ನನಗೆ ತುಂಬ ಖುಷಿ, ನನಗೆ ತುಂಬ ಇಷ್ಟವಾದ ಹಬ್ಬ ಗೌರಿ ಹಬ್ಬ. ಹೆಣ್ಮಕ್ಳ ಹಬ್ಬ ಅಲ್ವಾ, ಎಲ್ಲ ಹೆಣ್ಮಕ್ಳು ಎಲ್ಲ ಹರ್ ಮನೆಗಳಿಗೆ ಅರ್ಶಿನ ಕುಂಕುಮಕ್ಕೆ ಹೋಗೋದು, ಬಾಗಿನ ತೊಗೊಂಡು ಬರೋದು. ಬಾಗಿನ ಕೆಲವರು ದೇವಸ್ಥಾನಗಳಿಗೆ ತೊಗೊಂಡು ಹೋಗಿ ಅಲ್ಲಿ ಕೊಡ್ತಾರೆ, ಇಲ್ಲ ಯಾರ ಮನೇಲಿ ಗೌರಿ ಕೂರಿಸಿರ್ತಾರೋ ಅವ್ರ ಮನೇಲೇ ಹೋಗ್ಬಿಟ್ಟು ಕೊಡೋದು ಕೂಡ ಪ್ರತೀತಿ ಇದೆ. ಈ ಥರ ಮಾಡೋದ್ರಿಂದ ಅದೊಂಥರ ನೋಡೋಕ್ಕೆ ಖುಷಿ ಅನಿಸುತ್ತೆ. ನಾನು ಇಲ್ಲಿ ನಮ್ಮ ಚನ್ನಗಿರಿ ಹತ್ರ ತುಂಬ ಚೆನ್ನಾಗಿ ಗೌರಿ ಹಬ್ಬ ಮಾಡ್ತಾರೆ. ಅಲ್ಲೆಲ್ಲ ಎಲ್ಲ ಸೇರಿಕೊಂಡು ಒಂದು ಹುಣ್ಣಿಮೆ ದಿನ ಏನೋ ತುಂಬ ಸ್ಪೆಷಲಾಗಿ ಮಾಡ್ತಾರಂತೆ. ಈವನ್ ಮಡಿಕೇರಿ ಸೈಡ್ ತುಂಬ ಚೆನ್ನಾಗಿ ಮಾಡ್ತಾರೆ ಗೌರಿ ಹಬ್ಬ ಅಂತ ಕೇಳಿದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ವಿಶೇಷವಾಗಿ ಮಾಡ್ತಾರೆ. ಹಾಗೆ ಇನ್ನೊಂದು ಕ್ಷಮೆ ಇರಲಿ, ನಾನು ನಿನ್ನೆ ಮಾತಾಡುವಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಗಣೇ ಗಣೇಶ ಚತುರ್ಥಿ ಸ್ಟಾರ್ಟ್ ಮಾಡಿದರು ಅಂತ ಹೇಳಿ ಹೇಳಿದ್ದೀನಿ. ಆದರೆ ಬಾಲ್ ಗಂಗಾಧರ್ ತಿಲಕ್ ಅಂತ ತುಂಬ ಚೆನ್ನಾಗಿ ನನಗೂ ಗೊತ್ತು. ಆದರೆ ಮನೆಯಲ್ಲಿ ನಾವು ಡಿಸ್ಕಷನ್ ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿದೆ ಐಡಲ್ ಗುಜರಾತಲ್ಲಿರೋದು ವಲ್ಲಭಾಯ್ ಪಟೇಲ್ ಅವ್ರದ್ದು, ಈ ಥರ ಎಲ್ಲ ಮಾತಾಡ್ತಾ ಮಾತಾಡ್ತಾ ನಾನು ನಿಮಗೆ ಅದನ್ನೇ ಹೇಳಿದ್ದೀನಿ. ಆಯಿತು, ಅದು ಹೇಗೆ ಏನಾದರೂ ಇರಲಿ, ಅದು ಕ್ಷಮೆ ಇರಲಿ ನನಗೆ, ನನ್ನ ನನ್ನ ಬಾಯಿಂದ ತಪ್ಪಾಗಿದೆ. ನಮ್ಮ ಆ ಹೋರಾಟಗಾರರಲ್ಲಿ ಹೆಸರುಗಳು ಬದಲಾಗಿದೆ. ಬಾಲ್ ಗಂಗಾಧರ್ ತಿಲಕ್ ಅವರು ಸ್ವಾತಂತ್ರ್ಯ ಹೋರಾಟದ ಒಂದು ಸಂಕೇತವಾಗಿ ಜನನ ಸೇರಿಸ್ಬೋದು ಅಂದ್ಕೊಂಡು ಒಂದು ಏರಿಯಾದಲ್ಲಿ ಒಂದು ಗಣಪತಿನ ಕೂರಿಸ್ಬೋದು ಅಂತ ಶುರು ಮಾಡಿದ್ದು ಮೊದಲು ಅವರು. ಸೊ ಇದ್ರ ಇದನ್ನು ತುಂಬ ಜನ ಕರೆಕ್ಷನ್ ಮಾಡಿದ್ದಾರೆ. Thank you so much ನಿಮ್ಮೆಲ್ಲರ ಒಂದು ಸಹಕಾರಕ್ಕೆ, ತಿಳುವಳಿಕೆಗೆ thank you. ಕೇಸರಿ ಅಂತ ಹೇಳಿ ಅವರು ಹಬ್ಬನ ಶುರು ಮಾಡಿದರು. ಅದು ತುಂಬ ಖುಷಿಯ ವಿಚಾರ. ನನಗೆ ತುಂಬ ಚೆನ್ನಾಗಿ ಗೊತ್ತು ನನಗೆ, ಯಾಕಂದರೆ ಟೆಕ್ಸ್ಟ್ ಬುಕ್ಸಲ್ಲಿ ಓದಿರ್ತೀವಿ, ಕಾಲೇಜ್ಗಳಲ್ಲಿ ಸ್ಕೂಲ್ಗಳಲ್ಲೆಲ್ಲ ಓದ್ಕೊಂಡೇ ಬಂದಿದ್ದೀವಿ. ಅದೇ ಹೇಳೋದಲ್ಲ, ನಾವೇನೋ ಡಿಸ್ಕಷನ್ ಮಾಡ್ತಾಯಿದ್ವಿ, ಎಡಿಟ್ ಮಾಡುವಾಗ ವಾಯ್ಸ್ ಓವರ್ಗೆ ಅದೇ ಬಂದಿದೆ. ಇರಲಿ, ಪರವಾಗಿಲ್ಲ, ನನಗೆ ಗೊತ್ತೂ ಇಲ್ಲ, ಗೊತ್ತೇ ಇಲ್ಲ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಕ್ಷಮೆ ಇರಲಿ ಅಷ್ಟೇ. ಸೊ ಇಲ್ಲಿ ರತ್ನಮ್ಮ ಅವರು ನಮ್ಮ ಎಲ್ಲ ಫ್ಯಾಮಿಲಿಯಲ್ಲಿ ಎಲ್ಲರ ಮನೆಯಲ್ಲೂ ಹಬ್ಬ ಇದ್ದರೆ ಅವರೇ ಬರೋದು.